ವೇದಿಕೆಯ ಮೂಲಕ ನಡೆಯತಕ್ಕಂತಹ ಒಂದಷ್ಟು ಕಾರ್ಯಚಟುವಟಿಕೆಗಳು ಮತ್ತು ಗಾಂಧಿ ಸ್ಮೃತಿ ಪ್ರಶಸ್ತಿಯ ಬಗ್ಗೆ ಒಂದು ಘೋಷಣೆಯನ್ನು ನಾವು ಈ ವೇದಿಕೆಯಲ್ಲಿ ಮಾಡಲಿಕ್ಕಿದ್ದೇವೆ. ಹಾಗಾಗಿ ಬಂದಂತಹ ತಮ್ಮೆಲ್ಲರನ್ನು ಪ್ರೀತಿಯಿಂದ ಸ್ವಾಗತಿಸಿ ಈ ಒಂದು ಪತ್ರಿಕಾಗೋಷ್ಠಿಯನ್ನ ನಮ್ಮ ಮುಖ್ಯ ಸಂಚಾಲಕರಾಗಿರ್ತಕ್ಕಂಥ ಹರೀಶ್ ಬಂಟ್ವಾಳ ಅವರು ನಡೆಸಿಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಈ ಗಾಂಧಿ ಚಿಂತನ ವೇದಿಕೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಆರಂಭಗೊಂಡದ್ದು. ದುಗ್ಗಲಡಕದಲ್ಲಿ ಮತ್ತು ಕ್ಷೇತ್ರ ಶಿಕ್ಷಣ ಸಂಪನ್ಮೂಲ ಕೇಂದ್ರದಲ್ಲಿ ರೂಪುಗೊಂಡು ಮತ್ತೆ ಅದು ಒಂದು ಸಾರ್ವಜನಿಕ ನೆಲೆಯಲ್ಲಿ ರಸ್ತೆಗಿಳಿಯುವಂಥ ರೀತಿಯ ಒಂದು ಚಳವಳಿಯ ರೀತಿಯ ಒಂದು ಕಾರ್ಯಕ್ರಮವಾಗಿ ಬೆಳೀತಾ ಬೆಳೀತಾ ಬಂದು ಗಾಂಧಿ ಚಿಂತನ ವೇದಿಕೆ ಒಂದು ಆ, ಅಲ್ಲಲ್ಲಿ ಅಲ್ಲಲ್ಲೇ ಅದರದೇ ಆದ ಸಾಕ್ಷಿ ಗುಡ್ಡೆಗಳನ್ನು ನಿರ್ಮಾಣ ಮಾಡಿಕೊಂಡು ಮಾಡಿಕೊಂಡು ಬಂದಿದೆ. ನಿಮ್ಗೆ ಗೊತ್ತಿರ್ಬೋದು, ಒಂದು ಪಂಜದಲ್ಲಿ ಜೂನಿಯರ್ ಕಾಲೇಜಿನ ಕೋಟಿ ಚೆನ್ನಯ್ಯ ಮೈದಾನದಲ್ಲಿ ಅದರ ಸುತ್ತ ಗಾಂಧಿ ಚಿಂತನ ವೇದಿಕೆಯಿಂದ ಅಲ್ಲಿಯ ಸಂಘ ಸಂಸ್ಥೆಗಳೆಲ್ಲ ಸೇರಿಸಿಕೊಂಡು ಗಿಡ ನೆಡುವಂತಹ ಕಾರ್ಯಕ್ರಮ ಮಾಡಿದ್ವಿ. ಅಲ್ಲಿ ಆ ಗಿಡಗಳೆಲ್ಲ ಬಹಳ ದೊಡ್ಡ ಪ್ರಮಾಣದಲ್ಲಿ ಬಹಳ ಎತ್ತರದಲ್ಲಿ ಎತ್ತರವಾಗಿ ಬೆಳೆದಿದೆ. ಸುಮಾರು ಎಂಟು ವರ್ಷಗಳ ಕಾಲ ನಿರಂತರ ಆ ಕಾರ್ಯಕ್ರಮವನ್ನು ಮಾಡಿ ಅದನ್ನು ಮತ್ತೆ ಊರವರೇ ನಡೆಸಿಕೊಂಡು ಹೋಗ್ಲಿಕ್ಕೆ ನಾವು ಬಿಟ್ವಿ. ಅನಂತರ ಗಾಂಧಿ ಚಿಂತನಾ ವೇದಿಕೆ ವತಿಯಿಂದ ನಮ್ಮ ಕುಡಿಯಾಲ ಬೈಲಲ್ಲಿ, ಸುಳ್ಯದ ಕುಡಿಯಾಲ ಬೈಲಿನಲ್ಲಿ ಗಾಂಧಿ ವನ ನಿರ್ಮಾಣ ಕಾರ್ಯಕ್ರಮಗಳು ನಡೆಯಿತು. ಅದು ಪಶುಸಂಗೋಪನಾ ಇಲಾಖೆಯ ಸುಮಾರು ಎಂಟು ಎಕರೆ ಭೂಮಿಯಲ್ಲಿ ಅಲ್ಲಿ ಸುಮಾರು ಒಂದು ಸಾವಿರದ ಆರುನೂರಷ್ಟು ಗಿಡಗಳು ನೆಡುವಂಥ ಕಾರ್ಯಕ್ರಮ ನಿರಂತರವಾಗಿ ಆರು ವರ್ಷಗಳಿಂದ ನಡೀತಾ ಬರುತ್ತಾ ಇರುವಂಥದ್ದು. ಈ ಬಾರಿ ಆನಂತರ ಕಳೆದ ವರ್ಷ ಕಳೆದ ವರ್ಷ ಗಾಂಧಿ ಚಿಂತನ ವೇದಿಕೆಯ ನೇತೃತ್ವದಲ್ಲೇ ಗಾಂಧಿ ನಗರದಲ್ಲಿ ಗಾಂಧಿ ಪ್ರತಿಮೆ ಸ್ಥಾಪನೆಯ ಕಾರ್ಯ ನಡೆಯಿತು. ಶರೀಫ್ ಕಂಟಿ ನಗರ ಪಂಚಾಯತ್ ಸದಸ್ಯರು ಅವರ ಮುಂದಾಳತನದಲ್ಲಿ ಆ ಕಾರ್ಯಕ್ರಮ ಗಾಂಧಿ ಚಿಂತನ ವೇದಿಕೆಯ ಮಾರ್ಗದರ್ಶನ ನಡೆದಿರುವಂತಹದ್ದು ಬಹಳ ಮುಖ್ಯ ಕಾರ್ಯಕ್ರಮ ಅಂತ ನಾವು ಅದನ್ನು ಭಾವಿಸ್ತೇವೆ. ಈ ಸರ್ತಿ ಮತ್ತೊಂದು ಮುಖ್ಯವಾದಂತಹ ಒಂದು ನಿರ್ಣಯವನ್ನು ತಗೊಂಡು ಒಂದು ಹೆಜ್ಜೆ ಮುಂದಿಟ್ಟಿದ್ದೇವೆ. ಅದರನ್ನು ನಿಮ್ಮ ಜೊತೆಗೆ ನಾವು ಹಂಚಿಕೊಳ್ಬೇಕು. ಪ್ರತಿ ಗಾಂಧಿ ಜಯಂತಿ ಸಂದರ್ಭ ನಿಮ್ಗೆ ಗೊತ್ತಿರ್ಬೋದು, ಮಹಾತ್ಮ ಗಾಂಧೀಜಿಯವರು ಸುಳ್ಯಕ್ಕೆ ಬಂದಿದ್ರು ಎರಡ್ ಸಾವಿರದ ಸಾವಿರದ ಒಂಬೈನೂರ ಮೂವತ್ನಾಲ್ಕನೇ ಇಸ್ವಿಯಲ್ಲಿ. ಆ ಸಂದರ್ಭ ಅದರ ನಂತರ ಎಂಬತ್ತು ವರ್ಷ ಆದಾಗ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ನಾವು ಗಾಂಧಿ ನಡಿಗೆ ಅನ್ನುವಂಥನ್ನು ಗಾಂಧಿ ಚಿಂತನೆ ವೇದಿಕೆಯಿಂದ ಆರಂಭ ಮಾಡಿದ್ವಿ. ಆನಂತರ ಪ್ರತಿ ವರ್ಷ ಈ ಕಾರ್ಯಕ್ರಮ ನಡೀತಾ ಬರ್ತಿತ್ತು. ಅದು ದೊಡ್ಡ ಪ್ರಮಾಣದ ಗಾಂಧಿ ನಡಿಗೆ ನಡೆದಿರುವಂತದ್ದು ಮಹಾತ್ಮ ಗಾಂಧೀಜಿಯವರಿಗೆ ನೂರ ಐವತ್ತು ವರ್ಷ ತುಂಬುವಂತ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ. ಹಾಗೆ ಬಳ್ಳಾರಿಯಿಂದ ಸುಳ್ಯದವರೆಗೆ ಒಂದು ಅಭೂತಪೂರ್ವ ರೀತಿಯಲ್ಲಿ ಗಾಂಧಿ ನಡಿಗೆ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಆ ನಂತರ ನಾವು ಸುಳ್ಯದಲ್ಲಿ ಪ್ರತಿ ಬಾರಿ ಕೂಡ ಗಾಂಧಿ ನಡಿಗೆಯನ್ನು ಆಯೋಜನೆ ಮಾಡ್ತಿದ್ವಿ. ಈ ಬಾರಿ ಗಾಂಧಿ ನಡಿಗೆ ನಡೀತದೆ ಎರಡ್ ಸಾವಿರ ನಾಡ್ದು ಅಕ್ಟೋಬರ್ ಎರಡನೇ ತಾರೀಕಿಗೆ. ನಮ್ಮ ಜ್ಯೋತಿ ಸರ್ಕಲ್ನಿಂದ ಆರಂಭವಾಗಿ ಗಾಂಧಿನಗರದವರೆಗೆ, ಗಾಂಧಿನಗರದಲ್ಲಿರುವಂತಹ ಗಾಂಧಿ ಪ್ರತಿಮೆಯವರೆಗೆ ಹೋಗಿ ಅಲ್ಲಿ ಹಾರಾರ್ಪಣೆಗಳನ್ನು ಮಾಡಿ, ಅಲ್ಲಿಂದ ಮತ್ತೆ ಚೆನ್ನಕೇಶವ ದೇವಸ್ಥಾನ ಎದುರುಗಡೆ ಇರುವಂತಹ ಶಾರದಾಂಬ ವೇದಿಕೆಯವರೆಗೆ ಬಂದು ಗಾಂಧಿ ನಡಿಗೆ ಅಲ್ಲಿ ಒಂದು ಕಾರ್ಯಕ್ರಮ ನಡೀತದೆ. ಏನು ಕಾರ್ಯಕ್ರಮ? ಬಹಳ ಪ್ರಾಮುಖ್ಯವಾಗಿ ಹಿಂದೆ ಯೋಜನಾ ಸಂಯುಕ್ತ ಯೋಜನಾ ಸಂಯುಕ್ತ ಮಂಡಳಿಯ ಜೊತೆಗೆ ಯೋಜನಾ ಸಂಯುಕ್ತ ಯೋಜನಾ ಸಂಸ್ಥೆ ಯೋಜನಾ ಸೇವಾ ಸಂಸ್ಥೆ ಯೋಜನಾ ಸೇವಾ ಸಂಸ್ಥೆಯ ಮೂಲಕ ದಿನೇಶ್ ಮಟಪಾಡಿಯವರ ಮಾರ್ಗದರ್ಶನದಲ್ಲಿ ಗಾಂಧಿ ಸ್ಮೃತಿ ಪ್ರಶಸ್ತಿ ಕೊಡುವಂತಹ ಕಾರ್ಯಕ್ರಮ ನಡೀತಾ ಇತ್ತು. ಅದು ಮೂರು ವರ್ಷಗಳಿಂದ ಕೆಲವು ಕಾರಣದಿಂದಾಗಿ ಮಾಡಲಿಕ್ಕೆ ಅವರಿಗೆ ಸಾಧ್ಯ ಆಗಿರಲಿಲ್ಲ. ಈ ಸರ್ತಿಯಿಂದ ಗಾಂಧಿ ಸ್ಮೃತಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನ ನಾವು ಗಾಂಧಿ ಚಿಂತನ ವೇದಿಕೆಯಿಂದ ಮಾಡುವುದು ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಗಾಂಧಿ ಚಿಂತನ ವೇದಿಕೆಯಿಂದ ಮಾಡುವಂತ ಈ ಪ್ರಶಸ್ತಿಗೇನಿದೆ, ಇದು Sullia ತಾಲೂಕು ಅಥವಾ ದಕ್ಷಿಣ ಕನ್ನಡ ಜಿಲ್ಲೆ ಅಂತೇಳಿ ಬೌಂಡ್ರಿ ಇಟ್ಟುಕೊಳ್ಳದೆ ಅದು ರಾಜ್ಯ ಮಟ್ಟದ ಪ್ರಶಸ್ತಿಯಾಗಿ ಸ್ಥಾಪನೆ ಮಾಡಬೇಕು ಅನ್ನುವಂಥ ಒಂದು ಚಿಂತನೆ ಮಾಡಿ ಅದರ ಪೂರ್ವಭಾವಿ ಸಿದ್ಧತೆಗಳು ಏನೆಲ್ಲ ಇದೆ ಅದನ್ನು ಕೂಡ ಮಾಡಿಕೊಳ್ತಾ ಬರ್ತಾ ಇದ್ದೇವೆ. ಅದರಿಂದ ಈ ಸರ್ತಿ ಗಾಂಧಿ ಪ್ರತಿಮೆ ಅಲ್ಲಿಂದ ಮತ್ತೆ ಪುನಃ ಚೆನ್ನಕೇಶವ ದೇವಸ್ಥಾನ ಎದುರುಗಡೆ ಇರುವಂತಹ ಶಾರದಾಂಬ ವೇದಿಕೆ ಬಂದಂತ ಗಾಂಧಿ ನಡಿಗೆ ಅಲ್ಲಿ ಕಾರ್ಯಕ್ರಮದಲ್ಲಿ ಗಾಂಧಿ ಸ್ಮೃತಿ ಪ್ರಶಸ್ತಿ ಪ್ರದಾನ ನಡೆಯಲಿಕ್ಕಿದೆ. ಇದು ರಾಜ್ಯ ಮಟ್ಟದ ಗಾಂಧಿ ಸ್ಮೃತಿ ಪ್ರಶಸ್ತಿ. ಇದಕ್ಕೆ ಇದರ ರೂಪುರೇಷೆ, ಆ ಪ್ರಶಸ್ತಿ ಯಾವ ರೀತಿ ಇರ್ತದೆ ಅನ್ನೋದ್ರ ಬಗ್ಗೆ ಕೂಡ ನಮ್ಮ ಸುಂದರ ಕೆನಾಜಿಯವರು ಸ್ವಲ್ಪ ನಮಗೆ ಮಾಹಿತಿ ಕೊಡ್ತಾರೆ. ಇದು ಬಹಳ ಮುಖ್ಯವಾದಂತಹ ಕಾರ್ಯಕ್ರಮ ಅಂತ ನಾವು ಏರ್ಪಾಡು ಮಾಡಿದ್ದೇವೆ. ಇದು ಈ ಪ್ರಶಸ್ತಿ ಇಡೀ ಕರ್ನಾಟಕ ರಾಜ್ಯದಿಂದ ನಾವು ಗಾಂಧಿ ಪಥದಲ್ಲಿ ಸಾಗುವಂತವ್ರು ಯಾರು, ಅವರು ಗಾಂಧೀಜಿಯವರ ಆಶಯಗಳು ಬೇರೆ ಬೇರೆ ಏನೆಲ್ಲ ಇದೆ, ಆ ಯಾವುದಾದ್ರೂ ಒಂದೊಂದು ಆಶಯದಲ್ಲಿ ಜೀವನ ಜೀವನವನ್ನು ಸಾಗಿಸ್ತಾ ಒಂದು ಮಾರ್ಗದರ್ಶಕರಾಗಿ ಸಮಾಜಕ್ಕೆ ನೇತೃತ್ವ ಕೊಡುವಂತ, ಮಾರ್ಗದರ್ಶನ ಕೊಡುವಂತ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ಆ ಅವರಿಗೆ ಈ ಗಾಂಧಿ ಸ್ಮೃತಿ ಪ್ರಶಸ್ತಿ ಕೊಡಬೇಕು ಅನ್ನೋದು ನಮ್ಮ ತೀರ್ಮಾನ. ಅದಕ್ಕೆ ಬೇಕಾದ ಬೈಲಾಗಳು, ಅದಕ್ಕೆ ಏನು ಆ ಅದಕ್ಕೊಂದು ಕ್ಯಾಶ್ ಪ್ರೈಸ್ ಕೊಡುವಂಥದ್ದು, ಹೀಗೆಲ್ಲವನ್ನು ಕೂಡ ಒಳಗೊಳಿಸುವಂತ ಒಂದು ವ್ಯವಸ್ಥೆ. ಅದಕ್ಕೆ ಸುಂದರ ಕೆನಾಜಿ ನಿಮಗೆ ವಿವರವನ್ನು ಕೊಡ್ತಾರೆ. ಆ ಅಂತ ಒಂದು ಮಹತ್ತರವಾದಂತಹ ಒಂದು ಕಾರ್ಯಕ್ರಮ ಈ ಸರ್ತಿಯಿಂದ ಆರಂಭಗೊಳ್ತದೆ. ಅದರ ಮುಂದಕ್ಕೆ ಪ್ರತಿ ವರ್ಷ ಕೂಡ ಈ ಕಾರ್ಯಕ್ರಮ ನಡೀತದೆ. ಅದರಿಂದ ನಾವು ಪ್ರತಿ ಸರ್ತಿ ಈ ಕಾರ್ಯಕ್ರಮ ಈ ರೀತಿ ಮಾಡುವಾಗ ಪ್ರೆಸ್ ಕ್ಲಬ್ ಅನ್ನು ಕೂಡ ಒಳಗೊಳಿಸಿ ಮಾಡ್ತೇವೆ. ನೀವು ಪತ್ರಕರ್ತರ ಸಂಘಗಳು, ಪ್ರೆಸ್ ಕ್ಲಬ್ ಎಲ್ಲವನ್ನು ಕೂಡ ಒಳಗೊಳಿಸಿ ಈ ಗಾಂಧಿ ಚಿಂತನೆ ಕಾರ್ಯಕ್ರಮ ನಡೆಯುವುದರಿಂದ ಈ ಬಾರಿ ಕೂಡ ಪ್ರೆಸ್ ಕ್ಲಬ್ನ ಎಲ್ಲ ಸದಸ್ಯರು, ಎಲ್ಲ ಪತ್ರಕರ್ತರ ಸಂಘದ ನಿಮ್ಮಲ್ಲಿ ಯಾರೆಲ್ಲ ಕೆಲಸ ಮಾಡಿದ್ರೆ ಎಲ್ಲರೂ ಕೂಡ ನಮ್ಮ ಈ ಗಾಂಧಿ ಚಿಂತನೆ ಕಾರ್ಯಕ್ರಮ, ಗಾಂಧಿ ಚಿಂತನೆ ವೇದಿಕೆ ಕಾರ್ಯಕ್ರಮದೊಟ್ಟಿಗೆ ಕೈ ಜೋಡಿಸಬೇಕು ಅಂತ ನಿಮ್ಮ ಹತ್ರ ಕೇಳಿ ಕೋರಿಕೊಳ್ತಿದ್ದೇನೆ. ನಾವು ಈ ಪ್ರಶಸ್ತಿ ಮತ್ತೊಂದು ವಿಷಯ ಇದೆ. ಈಗ ನಮಗೆ ಇಲ್ಲಿ ಶರೀಫ್ ಕಂಟಿ, ಇಲ್ಲಿ ಬನ್ನಿ, ಮೇಲೆ ಬನ್ನಿ. ಈಗ ಶರೀಫ್ ಕಂಟಿ ಅವರಿದ್ದಾರೆ, ಇವರು ಮತ್ತೊಂದು ಅಲ್ಲಿ ಒಂದು ಕೆಲಸಕ್ಕೆ ಹೊರಟಿದ್ದಾರೆ. ಅಲ್ಲಿ ಗಾಂಧಿ ಪ್ರತಿಮೆ ಸ್ಥಾಪನೆ ಮಾಡುವಲ್ಲಿ ಕಂಟಿಯವರ ಪಾತ್ರ ಹೇಗಿತ್ತು ಅನ್ನೋದು ನಾನು ಆಗ ಹೇಳಿದೆ. ಇದರ ಜೊತೆಗೆ ಅಲ್ಲಿ ಒಂದು ರಿಕ್ಷಾ ನಿಲ್ದಾಣ ಇದೆ, ರಿಕ್ಷಾದವರೆಲ್ಲ ನಿಲ್ಲುವಂಥದ್ದು ಇತ್ತು. ಅಲ್ಲಿ ಎಂ ಎಲ್ ಸಿ ಮಂಜುನಾಥ ಭಂಡಾರಿಯವರ ಅನುದಾನ ಪಡೆದು ಅಲ್ಲಿ ಅವರಿಗೆ ಒಂದು ಶೆಲ್ಟರ್ ರಚನೆ ಮಾಡುವಂಥ ಕೆಲಸವನ್ನು ಶರೀಫ್ ಕಂಟೆ ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರು ಮಹಾತ್ಮ ಗಾಂಧಿ ಆಟೋ ನಿಲ್ದಾಣ ಅನ್ನುವಂಥ ಹೆಸರನ್ನು ಇಡುವಂತಹ ಒಂದು ತೀರ್ಮಾನಕ್ಕೆ ಕೂಡ ಬಂದಿದ್ದಾರೆ. ಇದೆಲ್ಲ ಒಂದೊಂದು ಈ ಗಾಂಧಿ ಚಿಂತನ ವೇದಿಕೆ ಮುಂದುವರಿದ ಮುಂದುವರೆದಿದ್ದ ಹಾಗೆ ಮೂಡಿಸ್ತಾ ಇರುವಂತಹ ಮೈಲುಗಲ್ಲುಗಳು ಅನ್ನುವಂಥ ಮಾತನ್ನು ಹೇಳಿ, ಈಗ ಈ ಪ್ರಶಸ್ತಿಯ ಅದರ ರೂಪುರೇಷೆ ಹೇಗಿರ್ತದೆ ಅನ್ನೋದ್ರ ಬಗ್ಗೆ ಸುಂದರ ಕೆನಾಜಿಯವರು ಹೇಳಬೇಕು ಅಂತ ಕೇಳ್ತೀನಿ.
ಇಪ್ಪತ್ತೈದು ವರ್ಷಗಳ ಹಿಂದೆ ನಾವು ಒಂದಷ್ಟು ಸಮಾನ ಮನಸ್ಕರು ಸೇರಿ ಆರಂಭಗೊಂಡಂತಹ ಗಾಂಧಿ ಚಿಂತನ ವೇದಿಕೆ ಬೇರೆ ಬೇರೆ ಆಯಾಮಗಳನ್ನು ಪಡೆದು, ಬೇರೆ ಬೇರೆ ನೇತೃತ್ವಗಳನ್ನು ಪಡೆದು, ಅದರದೇ ಆದಂತಹ ರೀತಿಯಲ್ಲಿ ಒಂದಷ್ಟು ಜಾಗೃತಿಯನ್ನು ಮಾಡುವ ಕೆಲಸಗಳನ್ನು Sullia ತಾಲೂಕಿನಲ್ಲಿ ಮುಖ್ಯವಾಗಿ ಮಾಡಿದೆ. ಗಾಂಧಿ ನಡಿಗೆ ಇರ್ಬೋದು, ಗಾಂಧಿ ಪ್ರತಿಮೆ ಇರ್ಬೋದು, ಅಥವಾ ಗಿಡ ನೆಡುವಂತಹ ಕಾರ್ಯಕ್ರಮ ಇರ್ಬೋದು, ಇದೆಲ್ಲ ಒಂದಷ್ಟು ಬೇರೆ ಬೇರೆ ರೀತಿಯ ಆಯಾಮಗಳು ಗಾಂಧಿ ಚಿಂತನ ವೇದಿಕೆಯ ಮೂಲಕವೇ ನಡೆದದ್ದು ಮತ್ತು ಈಗಲೂ ಕೂಡ ಅದನ್ನು ನಡೆಸ್ತಾ ಮುನ್ನಡೆಸ್ತಾ ಹೋಗ್ತಾ ಇದ್ದೇವೆ. ಈಗ ನಾವು ಈ ಬಾರಿಯ ಒಂದು ಹೊಸ ಅಂದರೆ ಒಂದು ಇಪ್ಪತ್ತೈದು ವರ್ಷ ಆದ ಕಾರಣ ಒಂದು ಒಂದು ಹೆಜ್ಜೆಯನ್ನು ನಾವು ಮುಂದಕ್ಕೆ ಹೋಗಿದ್ದೇವೆ. ದಿನೇಶ್ ಮಡಪಾಡಿ ಅವರ ಮಾರ್ಗದರ್ಶನದಲ್ಲಿ ಯುವಜನ ಸಂಯುಕ್ತ ಮಂಡಳಿಯವರು ಏನು ಕೊಡ್ತಾ ಇದ್ದ ಪ್ರಶಸ್ತಿ ಇತ್ತೋ ಅದಕ್ಕೆ ಗಾಂಧಿ ಚಿಂತನ ವೇದಿಕೆಯವರು ನಾವೆಲ್ಲ ಸೇರಿ, ಅಂದರೆ ಅವರು ಇದರ ಸಂಚಾಲಕರಾಗಿರುವ ಕಾರಣ ನಾವೆಲ್ಲ ಸೇರಿ ಆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೆವು. ಕಾರಣಾಂತರದಿಂದ ಒಂದೆರಡು ವರ್ಷ ಅದಕ್ಕೆ ಸಮಸ್ಯೆ ಆಯಿತು. ಆದರೆ ಈವಾಗ ನಾವು ಒಂದು ಏನು ಯೋಚನೆ ಮಾಡಿದ್ದೇವೆ ಅಂತ ಹೇಳಿದ್ರೆ, ಇದನ್ನು ಮುಂದಕ್ಕೆ ತಗೊಂಡು ಹೋಗಬೇಕು, ಮುಂದಕ್ಕೆ ತಗೊಂಡು ಹೋಗಬೇಕು. ಈ ನಾಡಿನಲ್ಲಿ ನಾವು ಮುಖ್ಯವಾಗಿ Sullia ತಾಲೂಕನ್ನು ಇಟ್ಟುಕೊಂಡು, ಆನಂತರ ಒಂದು ಸ್ಟೆಪ್ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಇಟ್ಟುಕೊಂಡು, ಆನಂತರ ಮುಂದೆ ಒಂದು ಸ್ಟೆಪ್ ರಾಜ್ಯವನ್ನು ಇಟ್ಟುಕೊಂಡು, ಅಂದರೆ ಮೊದಲ ಪ್ರಾಶಸ್ತ್ಯವನ್ನು Sullia ತಾಲೂಕು, ಆನಂತರ ಜಿಲ್ಲೆಗೆ, ಆನಂತರ ರಾಜ್ಯಕ್ಕೆ, ಹೀಗೆ ಈ ಭಾಗದಲ್ಲಿ ಗಾಂಧಿಯ ಚಿಂತನೆಗೆ ಸಂಬಂಧಪಟ್ಟಂತಹ ಒಂದಷ್ಟು ಅದಕ್ಕೆ ಒಂದಷ್ಟು ಮಾನದಂಡಗಳನ್ನು ನಾವು ಇಟ್ಟಿದ್ದೇವೆ. ಅದರಲ್ಲಿ ಆ ಕ್ಷೇತ್ರದಲ್ಲಿ ಯಾರು ಕೆಲಸ ಮಾಡಿದಾರೋ ಅವರನ್ನು ಗುರುತಿಸುವುದು, ಗುರುತಿಸುವುದಕ್ಕಾಗಿಯೇ ಒಂದು ತಂಡವನ್ನು ನಾವು ಈಗ ಇಟ್ಟುಕೊಂಡಿದ್ದೇವೆ. ಆ ತಂಡದಲ್ಲಿ ನಾವು ಇಲ್ಲಿರುವಂತಹ ಇಷ್ಟು ಜನವೂ ಇದ್ದೇವೆ. ಅದಲ್ಲದೆ ಚಂದ್ರಾವತಿ ಬಡ್ಡಡ್ಕ ಅವರಿದ್ದಾರೆ, ಕೆ ಆರ್ ಗೋಪಾಲಕೃಷ್ಣ ಅವರು ಇದ್ದಾರೆ, ಮತ್ತೆ ದುರ್ಗಾಕುಮಾರ್ ನಾಯರ್ಕೆರೆ ಅವರು ಇದ್ದಾರೆ. ಹೀಗೆ ಒಂದು ಒಂಬತ್ತು ಜನರ ತಂಡವನ್ನು ನಾವು ಈಗಾಗಲೇ ಮಾಡಿದ್ದೇವೆ. ಅದು ಹಿಂದಿನಿಂದಲೂ ಇದ್ದ ತಂಡ. ಅದು ಹಿಂದಿನ ನಾವು ಎಲ್ಲ ಪ್ರಶಸ್ತಿಯನ್ನು ಕೊಡುವ ಸಂದರ್ಭದಲ್ಲಿಯೂ ಈ ತಂಡಗಳಲ್ಲಿ ಮಾತನಾಡಿ ನಾವು ಅದನ್ನು ಮಾಡ್ತಾ ಇದ್ದದ್ದು. ಅದೇ ತಂಡ ಈಗಲೂ ಕೂಡ ಮುಂದುವರಿತದೆ. ಆ ತಂಡ ಇವತ್ತು ಬೆಳಿಗ್ಗೆ ಮಾತನಾಡಿ ನಾವು ಪ್ರಶಸ್ತಿಯನ್ನ ಇನ್ನೂ ಅದನ್ನು ಹೇಗೆ ಮುಂದುವರಿಸುವುದು ಅಂತ ಹೇಳಿ ಯೋಚನೆ ಮಾಡಿದೆವು. ಅದರಲ್ಲಿ ಮುಖ್ಯವಾಗಿ ಗಾಂಧೀಜಿಯವರ ಅಹಿಂಸೆಗೆ ಸಂಬಂಧಪಟ್ಟ ಹಾಗೆ, ಸರಳತೆಗೆ ಸಂಬಂಧಪಟ್ಟ ಹಾಗೆ, ಗಾಂಧಿ ಗ್ರಾಮೋದ್ಧಾರಕ್ಕೆ ಸಂಬಂಧಪಟ್ಟ ಹಾಗೆ, ಸ್ವದೇಶಿ ಆಂದೋಲನಕ್ಕೆ ಸಂಬಂಧಪಟ್ಟ ಹಾಗೆ, ಸತ್ಯಾಗ್ರಹ ಅಥವಾ ಗುಡಿ ಕೈಗಾರಿಕೆ, ಇವನ್ ಗಾಂಧಿ ಚಿಂತನೆಗಳು, ಗಾಂಧಿ ಚಿಂತನೆಯನ್ನು ಹಂಚುವವರು ಯಾರಾದರೂ ಇದ್ರೆ, ಅಥವಾ ಮಹಿಳಾ ಪ್ರಗತಿಯ ಬಗ್ಗೆ ಯೋಚನೆ ಮಾಡುವವರಿದ್ರೆ, ದಲಿತೋದ್ಧಾರದ ಬಗ್ಗೆ ಕೆಲಸ ಮಾಡುವವರಿದ್ರೆ, ಈ ತರ ಈ ತರ ಅಂದ್ರೆ ಗಾಂಧಿ ಹಾಕಿಕೊಟ್ಟಂತಹ ಅನೇಕ ದಾರಿಗಳು ಏನಿದೆಯೋ ಆ ದಾರಿಗಳಲ್ಲಿ ಯಾವುದಾದ್ರೂ ಒಂದನ್ನಾದ್ರೂ ಗಟ್ಟಿಯಾಗಿ ಹಿಡ್ಕೊಂಡು ಅದರ ಮುಂದೆ ಹೋಗಿ ಅದನ್ನು ಸಾಧಿಸಿದಂತಹ ಒಬ್ಬ ವ್ಯಕ್ತಿ, ಅವರು ಕನಿಷ್ಠ ಒಂದು ಎಪ್ಪತ್ತ ಎಪ್ಪತ್ತು ವರ್ಷ ಪೂರೈಸಿದ್ರೆ ಅಂತಹ ಒಬ್ಬ ವ್ಯಕ್ತಿಯನ್ನ ಆಯ್ಕೆ ಮಾಡಿ ಪ್ರತಿ ವರ್ಷ ನಾವು ಅವರನ್ನ ಗೌರವಿಸಬೇಕು. ಗೌರವಿಸುವ ಸಂದರ್ಭದಲ್ಲಿ ಅದನ್ನು ಬಹಳ ಅದ್ಧೂರಿಯಾಗಿ ಗೌರವಿಸಬೇಕು ಅಂತ ಹೇಳುವ ಆಲೋಚನೆ ನಮಗಿಲ್ಲ. ಆದ್ರೆ ಅದು ಎಲ್ಲರೂ ಅದನ್ನ ಮಾನ್ಯ ಮಾಡುವ ಹಾಗೆ ಮತ್ತು ಎಲ್ಲರೂ ಅದನ್ನ ಹೌದು ಅಂತ ಒಪ್ಪಿಕೊಳ್ಳುವ ಹಾಗೆ ನಾವು ಯೋಚನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಹಾಗೆ ಈ ವರ್ಷ ಈಗಾಗಲೇ ಗ್ರಾಮೋದ್ಧಾರ ವಿಭಾಗದಲ್ಲಿ ಗ್ರಾಮ ಸ್ವರಾಜ್ಯ, ಗಾಂಧಿಯ ಗ್ರಾಮ ಸ್ವರಾಜ್ಯ ಏನಿದೆಯೋ ಆ ಗ್ರಾಮ ಸ್ವರಾಜ್ಯವನ್ನ ಆ, ಸಾಕಾರಗೊಳಿಸುವುದಕ್ಕೆ ತನ್ನನ್ನ ಪರಿಪೂರ್ಣವಾಗಿ ತೊಡಗಿಸಿಕೊಂಡಂತಹ ನಮ್ಮವರು, ನಮ್ಮ Sullia ತಾಲೂಕಿನವರು ಮತ್ತು ಪುತ್ತೂರು ತಾಲೂಕಿಗೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಒಂದು ತನ್ನದೇ ಆದಂತಹ ಛಾಪನ್ನ ಆ ಮೂಡಿಸಿದಂತಹ ಹಿರಿಯರಾದಂತಹ ಸಹಕಾರಿ ಧುರೀಣರಾದಂತಹ ಸೀತಾರಾಮ ರೈ ಸವಣೂರು ಇವರನ್ನ ನಾವು ಈ ಗಾಂಧಿ ಸ್ಮೃತಿ ಆ, ಪ್ರಶಸ್ತಿಗೆ ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ. ನಮ್ಮ ಸಮಿತಿ ಎಲ್ಲರೂ ಸೇರಿ ಬೆಳಿಗ್ಗೆ ಅದನ್ನ ಆಯ್ಕೆ ಮಾಡಿಕೊಂಡಿದ್ದೇವೆ. ಅದರಲ್ಲಿ ಏನು ಇರ್ತದೆ ಬಹಳ ಮುಖ್ಯವಾಗಿ ಅಂತ ಹೇಳಿದ್ರೆ, ಆ ಗಾಂಧಿಗೆ ಸಂಬಂಧಪಟ್ಟಂತಹ ಒಂದು ಸ್ಮರಣಿಕೆಯನ್ನ ಮತ್ತು ಶಾಲು, ಹಾರ ಮತ್ತು ಈ ತರದ ಏನು ಸನ್ಮಾನಗಳಿಗೆ ಬೇಕಾಗ್ತದೋ ಅದೆಲ್ಲವನ್ನು ಒಳಗೊಂಡಿರ್ತದೆ. ಮತ್ತು ಹತ್ತು ಸಾವಿರ ರೂಪಾಯಿಯ ಒಂದು ನಗದನ್ನು ಕೂಡ ನಾವು ಈ ವರ್ಷದಿಂದ ಅದನ್ನ ಆ, ಕೊಡುವಂತಹ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಇದು ಆ, ಒಂದು ನಾವು ಇದನ್ನ ಆ, ನಿಮ್ಮ ಮುಂದೆ ಇಡ್ಲಿಕ್ಕೆ ಬಹಳ ಮುಖ್ಯವಾಗಿ ಆ, ಇಚ್ಛೆ ಪಡುವುದೇನು ಅಂತ ಹೇಳಿದ್ರೆ, ಇದು ಸಮಿತಿ ಒಂಬತ್ತು ಜನರ ಸಮಿತಿ ಇರ್ಬೋದು, ಆದ್ರೆ ಇದಕ್ಕೆ ಪೂರಕವಾಗಿ ನಾವು ಬೇರೆ ಬೇರೆ ಜನರನ್ನ, ಈ ಒಂಬತ್ತು ಜನ ಬೇರೆ ಬೇರೆ ಜನರನ್ನ ಮಾತನಾಡಿ ಆ ಸಾರ್ವಜನಿಕ ಅಭಿಪ್ರಾಯದ ಮೂಲಕ ಕೂಡ ನಾವು ಒಂದು ಆ ಜನವನ್ನ ಆಯ್ಕೆ ಮಾಡುವಂತಹ ಕೆಲಸ ನಮ್ಮದಾಗಿರ್ತದೆ. ಅಂದ್ರೆ ಬರೇ ಒಂಬತ್ತು ಜನವೇ ನಾವು ಕೂತುಕೊಂಡು ಮಾತಾಡುವುದಲ್ಲ, ಒಂಬತ್ತು ಜನರು ನಾವು ಮತ್ತೆ ಒಂಬತ್ತೊಂಬತ್ತು ಇಷ್ಟು ಜನರನ್ನು ಹೀಗೆ ಮಾತನಾಡಿ ಆ ಬಹುಜನರ ಅಪೇಕ್ಷೆಯ ಮೇರೆಗೆ ಮತ್ತು ಬಹುಜನರ ಆಯ್ಕೆಯಾಗಿ ನಾವು ಪ್ರತಿ ವರ್ಷ ಇದನ್ನ ಕೊಡಬೇಕು ಮತ್ತು ಮುಂದುವರಿಸಬೇಕು ಅಂತ ಹೇಳುವುದು ನಮ್ಮ ಉದ್ದೇಶ. ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ, ನಮಗೆ ಕಾರ್ಯಕ್ರಮಗಳನ್ನ ಬಹಳ ಅದ್ದೂರಿಯಾಗಿ ಮಾಡಬೇಕು ಅಥವಾ ಬಹಳ ಅದರಲ್ಲಿ ಏನು ಇದು ಮಾಡಬೇಕು ಆ ತರದ ಏನೂ ಉದ್ದೇಶಗಳಿಲ್ಲ. ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ನಿಜವಾಗಿಯೂ ಈ ಈ ನಾಡಿಗೆ ಯಾರು ಕೊಡುಗೆ ಕೊಡ್ತಾ ಇದ್ದಾರೆ, ನಾನು ಹೇಳಿದ ಈ ಕ್ರೈಟೀರಿಯಾಗಳಲ್ಲಿ, ಇದು ಇದಕ್ಕೆ ಪ್ರತ್ಯೇಕವಾದ ಒಂದು ಬೈಲಾವನ್ನು ಕೂಡ ನಾವು ಮಾಡ್ತೇವೆ. ಈಗ ಈ ಕ್ರೈಟೀರಿಯಾಗಳಲ್ಲಿ ನಾವು ಹೇಳಿದ ಈಗ ಒಂದು ಹತ್ತು ಗಾಂಧಿಯ ಚಿಂತನೆಗಳಿಗೆ, ಒಂದು ಹತ್ತು ಚಿಂತನೆಗಳಿಗೆ ಸಂಬಂಧಪಟ್ಟ ಹಾಗೆ ತನ್ನನ್ನು ತೊಡಗಿಸಿಕೊಂಡಂತಹ ಒಬ್ಬ ವ್ಯಕ್ತಿಯನ್ನ, ಮತ್ತು ಅವರಿಗೆ ಎಪ್ಪತ್ತು ವರ್ಷವಾಗಿರ್ಬೇಕು, ಅವರು ಜೀವಂತವಾಗಿರ್ಬೇಕು, ಇದು ಕೂಡ ನಾವು ಹಾಕಿಕೊಂಡಿದ್ದೇವೆ. ಜೀವಂತವಾಗಿರುವ ಎಪ್ಪತ್ತು ವರ್ಷ ಕಳೆದಿರುವ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡ್ತೇವೆ ಪ್ರತಿ ವರ್ಷ. ಅವರಿಗೆ ಈ ಪ್ರಶಸ್ತಿಯನ್ನ, ಪ್ರಶಸ್ತಿ ಸಮಾರಂಭದ ಬಗ್ಗೆ ನಮಗೇನು ದೊಡ್ಡ ಇದಿಲ್ಲ. ಈ ವರ್ಷದ ಸಮಾರಂಭದ ಬಗ್ಗೆ ನಾವೀಗ ಮಾತಾಡ್ತೇವೆ, ಹೇಳ್ತೇವೆ. ಇದು ಇಷ್ಟನ್ನು ಮಾಡಬೇಕು ಅಂತ ನಮ್ಮ ಉದ್ದೇಶ. ಹಾಗಾಗಿ ನಾವು ನಿಮ್ಮಲ್ಲಿ ಕೇಳ್ತಾ ಇರೋದು, ನೀವು ಕೂಡ ಒಳಗೊಳ್ಳಬೇಕು ಇದರಲ್ಲಿ. ನಮಗೆ ಪತ್ರಕರ್ತರು ಬಹಳ ಮುಖ್ಯ. ಅಂದ್ರೆ ಈ ತರದ ವ್ಯಕ್ತಿಗಳು ನಮ್ಮ ತಾಲೂಕಿನಲ್ಲಿರ್ಬೋದು, ಜಿಲ್ಲೆಯಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು. ಅದು ಮೊದಲ ಅಥವಾ ನಮ್ಮ ತಾಲೂಕಿನವರಾಗಿದ್ದು ಹೊರಗಡೆ ಕೆಲಸ ಮಾಡಿದ್ದಾಗಿರ್ಬೋದು. ಈಗ ಒಂದು ಗುಡಿ ಕೈಗಾರಿಕೆಗೆ ಸಂಬಂಧಪಟ್ಟ ಹಾಗೆ ಅಥವಾ ಸಣ್ಣ ಪುಟ್ಟ ಕೈಗಾರಿಕೆಗಳಿಗೆ ಗಾಂಧಿ ಅದನ್ನು ಬಹಳ ಮೆಚ್ಚುತ್ತಾ ಇದ್ದವರು.
ಈ ಸಣ್ಣ ಕೈಗಾರಿಕೆಗಳನ್ನು ಸ್ಥಾಪಿಸುವುದು ಅಂಥದ್ದು ನಮ್ಮಲ್ಲಿ ಯಾರೋ ಹೊರಗಡೆ ಹೋಗಿ ಅದನ್ನು ಮಾಡಿ ಅದರಲ್ಲಿ ಸಾಧನೆ ಮಾಡಿದ್ದಾರೆ ಅಂತ ಹೇಳಿದ್ರು ಅವರನ್ನು ನಾವು ಗುರುತಿಸ್ತೇವೆ. ಸೊ ಈ ತರ ಗುರುತಿಸುವಂತಹ ಒಂದು ವ್ಯವಸ್ಥೆಯನ್ನು ನಾವು ಈ ವರ್ಷದಿಂದ ಶುರು ಮಾಡಿದ್ದೇವೆ. ನಮ್ಮ ಮುಖ್ಯ ಉದ್ದೇಶ ಇದನ್ನ ಬಹಳ ದೊಡ್ಡ ಮಟ್ಟಿಗೆ ಮಾಡಬೇಕು ಅಂತೇಳಿ ಅಲ್ಲ, ಆದರೆ ನಿರಂತರವಾಗಿ ಮಾಡ್ತಾ ಇರಬೇಕು ಮತ್ತು ಇದಕ್ಕೊಂದು ಒಂದು ಒಳ್ಳೆಯ ಮಾನ್ಯತೆ ಸಿಗುವ ಹಾಗೆ ಆಗಬೇಕು ಅಂತ ಹೇಳಿ ನಮ್ಮ ಉದ್ದೇಶ. ಅದಕ್ಕೆ ನೀವೆಲ್ಲರೂ ನಮಗೆ ಸಹಕರಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಈ ವರ್ಷದ ಒಂದು ಕಾರ್ಯಕ್ರಮವನ್ನು ಈಗಾಗಲೇ ಬಂಟ್ವಾಳ ಅವರು ಹೇಳಿದರು ನಿಮ್ಮಲ್ಲಿ. ನಾವು ಗಾಂಧಿ ನಡಿಗೆಯ ಮೂಲಕ ಪ್ರತಿ ವರ್ಷ ಹೋಗುವ ಹಾಗೆ ಗಾಂಧಿನಗರದವರೆಗೆ ಹೋಗಿ ಅಲ್ಲಿಂದ ಮತ್ತೆ ಚೆನ್ನಕೇಶವ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಅಲ್ಲಿ ಆ ಭಾಗದಲ್ಲಿ ಹೋಗ್ತೇವೆ. ಅಲ್ಲಿ ಕಾರ್ಯಕ್ರಮವನ್ನು ಮಾಡಿ ಪ್ರಶಸ್ತಿ ಪ್ರದಾನವನ್ನು ಅವತ್ತೇ ಮಾಡ್ತೇವೆ. ಅವತ್ತು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೀತದೆ. ಸಮಾರಂಭ ಹೇಗೆ ನಡೀತದೆ, ಒಂದು ಸಣ್ಣ ರೂಪುರೇಷೆಯನ್ನು ಹಾಕಿದ್ದೇವೆ. ಇನ್ನೂ ನಾವು ಅದಕ್ಕೆ ಇನ್ನೆರಡು ಒಂದೆರಡು ದಿವಸ ಬೇಕು, ಅದಕ್ಕೆ ಅದು ಮಾಡ್ತೇವೆ, ನಾವು ಮಾಡ್ತೇವೆ. ಹಾಗಾಗಿ ತಾವೆಲ್ಲರೂ ಇದಕ್ಕೆ ಸೀತಾರಾಮರಯ್ಯವರು ಗ್ರಾಮ ಸ್ವರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ದೊಡ್ಡ ಕೆಲಸ ಮಾಡಿದವರು, ಅದು ನಿಮಗೆಲ್ಲರಿಗೂ ಗೊತ್ತಿದೆ. ಸವಣೂರಿನಂತಹ ಒಂದು ಕ್ಷೇತ್ರವನ್ನು ಇಟ್ಟುಕೊಂಡು ಅವರು ಮಾಡಿದ ಬದಲಾವಣೆ ಅದು ದೊಡ್ಡದು. ಗಾಂಧಿಯ ಪರಿಕಲ್ಪನೆಗೆ ನೇರ ಸಂಬಂಧವನ್ನು ಇಟ್ಟುಕೊಂಡೇ ಮಾಡಿದ್ದವರು. ಆ ಕಾರಣಕ್ಕಾಗಿ ಸೀತಾರಾಮರಯ್ಯವರನ್ನು ನಾವು ಈ ಸರ್ತಿ ಆಯ್ಕೆ ಮಾಡಿದ್ದೇವೆ.
ಚಿಂತಾಗ ಹರೀಶ್ ಮಂಡ್ರವರು ಹೇಳಿದಾಗ ಬಹಳ ಸಂತೋಷ. ಯಾಕಂದ್ರೆ ಗಾಂಧಿ ಚಿಂತನ ವೇದಿಕೆ ಯಾವುದೇ ಆಡಂಬರ ಇಲ್ಲದೆ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡ್ತಕ್ಕಂಥ ಆ ಒಂದು ವೇದಿಕೆಯ ಅಡಿಯಲ್ಲೇ ಈ ಸ್ಮೃತಿಯನ್ನ ಪ್ರಶಸ್ತಿಯನ್ನು ಕೊಡುವುದು ಒಳ್ಳೆಯಂತ ಆಲೋಚನೆ ಮಾಡಿ ಮಂಡಳಿಯವರ ಜೊತೆ ಮಾತಾಡಿಕೊಂಡಿದ್ದೇನೆ. ಆ ಮೂಲಕ ನಾವೆಲ್ಲ ಸೇರಿಕೊಂಡು ಆ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಬಹುಶಃ ಇದು ನಮ್ಮಲ್ಲಿ ಈಗ ಒಂಬತ್ತು ಜನರ ಟೀಮ್ ಇದೆ. ಹರೀಶ್ ಬಂಟ್ವಾಳ ಮುಖ್ಯ ಸಂಚಾಲಕರಾಗಿದ್ದಾರೆ, ನಾವೆಲ್ಲ ಸಂಚಾಲಕರಾಗಿದ್ದೇವೆ. ವರ್ಷದಲ್ಲಿ ಒಂದು ಗಾಂಧಿ ಜಯಂತಿ ಕಾರ್ಯಕ್ರಮವನ್ನು ಒಂದು ನಮ್ಮ ಇದರಲ್ಲಿ ಯಾವುದೇ ಆಡಂಬರವಿಲ್ಲದೆ ಒಂದು ಒಳ್ಳೆಯ ರೀತಿಯಲ್ಲಿ ಮಾಡಬೇಕು ಅಂತ ಉದ್ದೇಶ. ನಮಗೆ ನಿಮ್ಮೆಲ್ಲರ ಸಹಕಾರ ಬೇಕು. ಆ ದಿವಸ ವಿಶೇಷ ಅವರು ಹೇಳಿದಾಗೆ ಜ್ಯೋತಿ ವೃತ್ತದಿಂದ ನಾವು ಮೆರವಣಿಗೆ ಹೋಗ್ತೇವೆ. ಒಂದು ಮೀರಾ ಭಜನೆಯ ಹಾಡು ಇರ್ತದೆ, ಮತ್ತೆ ಎಲ್ಲರ ಅಲ್ಲಿ ಗಾಂಧಿ ಟೋಪಿ ಇರ್ತದೆ, ಮತ್ತೆ ರಾಷ್ಟ್ರಧ್ವಜ ಇರ್ತದೆ, ಮತ್ತೆ ಎಲ್ಲ ಸಂಘ ಸಂಸ್ಥೆಗಳು ಇನ್ವಾಲ್ವ್ ಆಗ್ತದೆ, ಬರ್ತಾರೆ. ಗಾಂಧಿ ಲಾಜ ಲಾಲ್ ಬಹದ್ದೂರ್ ಶಾಸ್ತ್ರಿ ವೃತ್ತದಿಂದ ಬಂದು ಸೀದಾ ಗಾಂಧಿನಗರಕ್ಕೆ ಹೋಗಿ ಗಾಂಧಿನಗರದಲ್ಲಿ ನಾವು ಶರೀಫ್ ಕಂಟಿಯವರ ನೇತೃತ್ವದಲ್ಲಿ ಆದಂಥ ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಅಲ್ಲಿ ಬಹುಶಃ ರಿಕ್ಷಾ ಸ್ಟ್ಯಾಂಡ್ ಸಹ ಉದ್ಘಾಟನೆ ಮಾಡ್ತಕ್ಕಂಥ ಕಾರ್ಯಕ್ರಮ ಇದೆ. ಅಲ್ಲಿಂದ ಪುನಃ ಬಂದು ಈ ಬಾರಿ ಶಾರದಾಂಬ ಕಲಾ ವೇದಿಕೆ ನಮಗೆ ನೀವು ಇಲ್ಲಿ ಕಾರ್ಯಕ್ರಮ ಮಾಡಿ ಕೇಳಿದ್ದಾರೆ. ಹಾಗೆ ನಾವು ಅಲ್ಲಿ ಕಾರ್ಯಕ್ರಮವನ್ನು ಈ ಸಲ ಮಾಡ್ತೇವೆ. ಕಾರ್ಯಕ್ರಮದ ಬದಲಾವಣೆ, ಸ್ಥಳ ಬದಲಾವಣೆ ವರ್ಷ ವರ್ಷ ಬೇರೆ ಬೇರೆ ಆಗಿರ್ಬೋದು. ಈ ಬಾರಿ ನಾವು ಅಲ್ಲಿ ಮಾಡ್ತಾ ಇದ್ದೇವೆ ಪಬ್ಲಿಕ್ ಆಗಿ. ಒಂದು ಎಕರೆ ಒಂದು ಪ್ರಥಮ ನಮ್ಮ ವೇದಿಕೆಯಿಂದ ಪ್ರಥಮವಾಗಿ ಸ್ಮೃತಿ ಪ್ರಶಸ್ತಿ ಕೊಡಿದ್ವಿ. ಬಹಳ ಸಂತೋಷ. ಯಾಕೆ ನಮಗೆ ವೇದಿಕೆಯವರಿಗೆ ಒಂದು ಸವಣೂರು ಸೀತಾರಾಮಯ್ಯಂತಹ ಸಾಮಾಜಿಕ, ಧಾರ್ಮಿಕ, ಆರ್ಥಿಕ, ಸಹಕಾರಿ ಎಲ್ಲ ಕ್ಷೇತ್ರದಲ್ಲಿ ದುಡಿದು ಎಲ್ಲರನ್ನೂ ಸೈ ಎನಿಸಿಕೊಂಡು ಸವಣೂರಿನ ಶಿಲ್ಪಿಯಾಗಿ ಅವರು ಕಟ್ಟಿದ ಮಾಡಿ ಗಾಂಧಿಯವರ ಚಿಂತನೆಗೆ ಸರಿಯಾಗಿ ಮಾಡಿದಂತಹ ಸೀತಾರಾಮಯ್ಯರನ್ನು ಆಯ್ಕೆ ಮಾಡಲಿಕ್ಕೆ ನಮಗೆ ಬಹಳ ಸಂತೋಷ ಆಗಿದೆ ಎಲ್ಲರಿಗೆ. ಅವರಿಗೆ ನಮ್ಮ ಪ್ರಥಮ ಪ್ರಥಮವಾಗಿ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೊಡಲಿಕ್ಕೆ ನಾವು ತುಂಬಾ ಸಂತೋಷ ಪಡ್ತೇವೆ. ಅವೆಲ್ಲ ಕಾರ್ಯಕ್ರಮಕ್ಕೆ ಎಲ್ಲ ಸಜ್ಜನರು, ಗಾಂಧಿ ಅಭಿಮಾನಿಗಳು, ಸಂಘ ಸಂಸ್ಥೆಗಳಲ್ಲಿ ಬರಬೇಕು, ಕೈ ಜೋಡಿಸಬೇಕು ನಾನು ಇವರೆಲ್ಲರ ಪರವಾಗಿ ಕೇಳಿಕೊಳ್ತೇನೆ.
ಪ್ರಶಸ್ತಿಯನ್ನು ವಿಸ್ತರಿಸಿದ್ರು ನಾವು. ಪ್ರಶಸ್ತಿ ಈಗ ಕೊಡುವುದು ನಾವು ಸುಳ್ಯದಲ್ಲೇ ಕೊಟ್ಟರು ಕೂಡ ಯಾರು ಗೆಸ್ಟ್ ಮಂಗಳೂರು, ಈಗ ಬ್ಯಾಂಗ್ಳೂರು ಇರ್ಲಿಕ್ಕೆ ಸಾಕು, ಬೀದರ್ನವರು ಇರ್ಲಿಕ್ಕೆ ಸಾಕು, ಸನ್ಮಾನಿತರು ಅವರನ್ನು ಕರ್ಕೊಂಡು ಇಲ್ಲಿ ಮಾಡೋದು. ಅದು ತನ್ನಷ್ಟಕ್ಕೆ ಇಡೀ ಪ್ರಶಸ್ತಿ ರಾಜ್ಯ ಮಟ್ಟಕ್ಕೆ ಆ, ಏನು ಜನರ ಮಾನ್ಯತೆ ಕೊಡುವಾಗ ಆಗ್ತದೆ.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.